ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಇದು ಗುರುವಾರದ ಬೆಳಿಗ್ಗಿನ ವಿಡಿಯೋ. ಸಾಮಾನ್ಯವಾಗಿ ಇಲ್ಲಿ ಮುಂಬೈನಲ್ಲಿ ಬೆಳಿಗ್ಗೆ ಬೇಗ ಸ್ಕೂಲ್ ಇರ್ತದೆ. ಇವತ್ತು ಸ್ವಲ್ಪ ಪೂಜೆ ಮಾಡೋದು ಸಹ ಲೇಟ್ ಆಯಿತು. ಅಂದರೆ ಬೆಳಿಗ್ಗೆ ಬೇಗ ಸ್ಕೂಲ್ ಅಂತ ಹೇಳಿದ್ರೆ ಸಿಕ್ಸ್ ತರ್ಟಿ ಹಾಗೆ ಸ್ಕೂಲ್ ಇರ್ತದೆ. ಸೊ ಅವರಿಗೆ ನಾಷ್ಟಕ್ಕೆ ಮತ್ತು ಟಿಫಿನಿಗೆ ಎಲ್ಲದನ್ನೂ ರೆಡಿ ಮಾಡಿಕೊಟ್ಬಿಟ್ಟು ಮತ್ತೆ ಉಳಿದ ಕೆಲಸನ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಸಹ ಹಾಗೆ. ಇವಾಗ ಸ್ಕೂಲ್ ಸ್ಟಾರ್ಟಾಗಿ ಒಂದು ಒಂದು ಮಂತ್ ಆಗಿರ್ಬೋದು. ದಿನನಿತ್ಯದ ಕೆಲಸ ಇದು, ಮಕ್ಕಳನ್ನ ಸ್ಕೂಲಿಗೆ ಬಿಡೋದು ಅಥವಾ ಪೂಜೆ ಮಾಡೋದು ಅಥವಾ ಅಡುಗೆ ಮಾಡೋದು. ಸೊ ನಮಗಂತೂ ಅದು ಮಾಮೂಲಾಗಿದೆ, ಅದನ್ನು ಚೇಂಜಸ್ ಮಾಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ಸೊ ಇವತ್ತು ನಾನು ಮುಂಬೈನಲ್ಲಿ ನನ್ನ ಮನೆಯ ದೇವರಿಗೆ ಕಾಕಡ ಮತ್ತು ಗುಲಾಬಿಯಿಂದ ಪೂಜೆ ಮಾಡಿದ್ದೆ ಅಂತ ಹೇಳಿದ್ರೆ ತುಂಬ ನಾರ್ಮಲಾಗಿ ಸಿಗುತ್ತೆ ಎಲ್ಲ ಕಡೆಯೂ, ಆದರೆ ಒಂಥರ ಏನೋ ಒಂಥರ ಸ್ಪೆಷಲ್ ಆಗಿ ಅಂತ ಹೇಳ್ಬೋದು. ಸೊ ನಾನು ಮನೆ ತಗೊಳ್ಳುವಾಗ ಅಥವಾ ಮನೆ ಮಾಡಬೇಕಾದ್ರೆ ಈ ಥರದೊಂದು ಕಟ್ಟೆ ಇಡಬೇಕು ಅನ್ನೋಂಥ ಆಸೆ ಮನಸ್ಸಲ್ಲಿತ್ತು. ಅದು ನನ್ನ ಹಸ್ಬೆಂಡಿನ ಕಡೆಯಿಂದ ನನಗೆ ನೆರವೇರ್ತು ಅಂತ ಹೇಳ್ಬೋದು. ಸೊ ಪೂಜೆ ಎಲ್ಲ ಆಗಿ ರಾಗಿ ದೋಸೆ ಮಾಡಿದ್ದೆ. ರಾಗಿ ದೋಸೆ ಮಾಡೋದಕ್ಕೆ ಕಾರಣ ಇಷ್ಟೇ, ಮಕ್ಕಳಿಗೂ ಸಹ ಬೆಳಿಗ್ಗೆ ಬೇಗ ಬೇಗ ನಾಷ್ಟ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ, ಆ ಕಾರಣದಿಂದಾಗಿ ರಾಗಿ ದೋಸೆನ ಟಿಫಿನಿಗೆ ಹಾಕ್ಕೊಟ್ರೆ ಸ್ವಲ್ಪ ಹೆವಿ ಆಗಿರುತ್ತೆ ಅನ್ನೋಂಥ ಕಾರಣಕ್ಕೋಸ್ಕರ ರಾಗಿ ದೋಸೆಗೆ ಮತ್ತು ಕಾಯಿ ಚಟ್ನಿ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಇದನ್ನ ಸಹ ಒಂದು ಎರಡು ತಿಂದರೆ ಸಾಕಾಗುತ್ತೆ ಮಕ್ಕಳಿಗೆ, ಸ್ವಲ್ಪ ಹೆವಿಯಾಗಿ ಹೆವಿ ಫುಡ್ ಥರನೇ ಅನಿಸ್ಬೋದು. ಆಮೇಲೆ ನಾನು ಇಲ್ಲಿ ಒಂದು ಪಾರ್ಸಲ್ನ ತರಿಸಿದ್ದೆ. ಅಂದರೆ ತುಂಬ ದಿನಗಳಿಂದ ಯೋಚನೆ ಮಾಡ್ತಾಯಿದ್ದೆ ಫಾಟನ್ನು ನಾವು ತುಂಬ ನೀಟಾಗಿ ಹೇಗೆ ಇಟ್ಕೊಳ್ಬೋದು ಅಂಥೇಳಿ. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಸಿಟಿ ಕಡೆಯಲ್ಲೇ ಮನೆಯಲ್ಲಿ ಒಂದೆರಡು ಫಾಟ್ ಇಟ್ಟರೆ ಅಲ್ಲಿ ಒಂದು ಯಾವ ಥರ ಕಲರೆಲ್ಲ ಚೇಂಜ್ ಆಗುತ್ತೆ ಅಂತೇಳ್ಬಿಟ್ಟು ಟೈಲ್ಸಿದ ಕಲರೇ ಚೇಂಜ್ ಆಗೋಗುತ್ತೆ. ಆದ ಕಾರಣದಿಂದಾಗಿ ಈ ಥರ ಒಂದು ಸ್ಟ್ಯಾಂಡ್ ಹಾಕಿ ಇಟ್ಟರೆ ಅದಕ್ಕೆ ತುಂಬ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೋದು. ಮತ್ತು ಟೈಲ್ಸು ಸಹ ಯಾವುದೇ ಆದಂಥ ಕಲರ್ ಬೀಳೋದಿಲ್ಲ ಅಥವಾ ಮಣ್ಣೇನೋ ತಾಗೋದಿಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ ಈ ಥರ ಒಂದು ಸ್ಟ್ಯಾಂಡನ್ನ ನಿನ್ನೆನೇ ತರಿಸಿದ್ದೆ. ಅದನ್ನು ಇವತ್ತು ಸೆಟ್ ಮಾಡ್ಕೊಂಡು ಬಿಡು ಅಂತ ಹೇಳ್ಬಿಟ್ಟು. ಸೊ ಇವನು ಇವಾಗ ನಾನು ಏನು ಮಾಡ್ತಿದ್ದೆ ಎಲ್ಲಿಗೆ ಹೋದ್ರೂ ಆ ಕೆಲಸ ಮಾಡಲಿಕ್ಕೆ ಅವನು ಬರ್ತಾನೆ. ಈಗ ಸ್ಟ್ಯಾಂಡು ಫಿಕ್ಸ್ ಮಾಡಬೇಕು ಅಂದರೆ ಸ್ಟ್ಯಾಂಡ್ ಹಾಗೆ ರೆಡಿ ಬರುತ್ತೆ, ಅದಕ್ಕೆ ಖಾಲಿ ಕ್ಯಾಪ್ ಕೂರಿಸ್ಬೇಕು. ಅಂದರೆ ಆ ಕಬ್ಬಿಣದ ಒಂದು ಪಾಯಿಂಟ್ ಇದೆಯಲ್ಲ, ಅದು ಸ್ಕ್ರ್ಯಾಚ್, ನೆಲ ಸ್ಕ್ರ್ಯಾಚ್ ಆಗಬಾರ್ದು ಅನ್ನೋದು ಕಾರಣಕ್ಕೋಸ್ಕರ ಆ ಕ್ಯಾಪನ್ನ ಹಾಕಬೇಕು. ಕ್ಯಾಪ್ನ ಹಾಕಿ ಹೀಗೆ ಒಮ್ಮೆ ತಟ್ಟೋದ್ರಿಂದ ಫಿಕ್ಸ್ ಆಗಿ ಅಂದರೆ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಪ್ರತಿಯೊಂದು ಸ್ಟ್ಯಾಪ್ ಸ್ಟ್ಯಾಂಡಿಗೂ ನಾನು ಅಂದರೆ ಪ್ರತಿಯೊಂದು ಸ್ಟ್ಯಾಂಡಿನ ಕಾಲಿಗೂ ನಾನು ಕ್ಯಾಪ್ನ ಹಾಕಿದೆ. ಹಾಕಿ ಈ ಥರ ಒಮ್ಮೊಮ್ಮೆ ಪ್ರೆಸ್ ಮಾಡಿ ಬಿಟ್ಟಿದ್ದರೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರ ಮನೆಯಲ್ಲೂ ಹೆಣ್ಮಕ್ಳಿಗೆ ಗಿಡ ನೆಡುವಂಥ ಒಂದು ಶಾಕ್ ಇದ್ದೇ ಇರುತ್ತೆ. ಆದರೆ ಕೆಲವರಿಗೆ ಟೈಮ್ ಇರೋದಿಲ್ಲ, ಅದಕ್ಕೋಸ್ಕರ ಅವರು ಇಂಟ್ರೆಸ್ಟ್ ಕೊಡೋದಿಲ್ಲ.
ಬನ್ನಿ, ಇದು ಸ್ಟ್ಯಾಂಡ್ ಹೇಗೆ ಇಡೋದು ಅಂತೇಳಿ ನೋಡುವ. ಸೊ ಈ ಥರ ನಾನು ಸ್ಟ್ಯಾಂಡ್ ಇಟ್ಟು ನೋಡಿ, ಈ ಥರ ಕ್ಲೀನ್ ಮಾಡ್ಬೋದು. ಅಡಿಗಡೆ ಜಾಡೂನು ಹಾಕಿ ಗುಡಿಸ್ಬೋದು. ಸಣ್ಣ ಪುಟ್ಟ ಕಸ ಇದ್ದರೆ ಆರಾಮ್ಸಾಗಿ ಗುಡಿಸ್ಬೋದು. ಇಲ್ಲಿ ಒಂದು ಸ್ಟ್ಯಾಂಡ್ ಮೇಲೆ ನಾನು ಇಟ್ಟಂಥದ್ದು ಎರಡು ಫಾಟು. ಸೊ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಎರಡು ಫಾಟಿನ ಎರಡು ಸ್ಟ್ಯಾಂಡ್ ಮೇಲೆ ಐದು ಫಾಟನ್ನು ಅಡ್ಜಸ್ಟ್ ಮಾಡಿ ಇಟ್ಟೆ. ಈ ಥರ ಅಡ್ಜಸ್ಟ್ ಮಾಡಿ ಇಟ್ಟೆ. ಯಾಕಂತ ಹೇಳಿದ್ರೆ ನಾನು ಇಟ್ಟಂತ ನನ್ನ ನಮ್ಮ ಮನೇಲಿದ್ದಂಥ ಫಾಟು ತುಂಬ ದೊಡ್ಡ ದೊಡ್ಡದಾಗಿತ್ತಲ್ಲ, ಆ ಕಾರಣದಿಂದಾಗಿ. ಅದು ಸ್ವಲ್ಪ ಊರಿಗೆ ಹೋದ್ಮೇಲೆ ಗಿಡಗಳೆಲ್ಲ ಸಹ ಸತ್ತೋಯಿತು. ಅದಕ್ಕೋಸ್ಕರ ಇನ್ನೂ ಸಹ ಗಿಡ ತರೋದಕ್ಕಿಂತ ಮೊದಲು ಈ ಒಂದು ಪ್ಲ್ಯಾನಿಂಗ್ ಸಕ್ಸಸ್ ಆದರೆ ಮತ್ತೆ ಗಿಡ ತಂದು ಹಾಕುವ ಅಂತ ಹೇಳ್ಬಿಟ್ಟು ಸೊ ಮೊದಲು ಇದನ್ನ ಟ್ರೈ ಮಾಡಿದೆ. ಈ ಥರನೂ ನೀರನ್ನು ಸಹ ಹಾಕಿ ನಾವು ವಾಶ್ ಮಾಡ್ಬೋದು. ಸೊ ತುಂಬಾ ಕಂಫರ್ಟೇಬಲ್ ಆಗಿದೆ. ಅಂದರೆ ನೀಟಾಗಿರು ನೀಟಾಗಿರುತ್ತೆ ಅಂತ ತುಂಬಾ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತು. ಇನ್ನು ನೋಡಬೇಕು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಕ್ಲೀನ್ ಮಾಡೋದೊಂದು ತುಂಬಾ ಕಷ್ಟದ ಕೆಲಸ ಆಗಿತ್ತು. ಪ್ಲೇಟ್ ಇಟ್ಟಿದ್ರೂ ಸಹ ಅದು ಏನೋ ಒಂದು ಅನ್ಕಂಫರ್ಟೇಬಲ್ ಅನ್ನಿಸ್ತಾ ಇತ್ತು. ಈ ಥರ ನೀರು ಹಾಕಿ ವಾಶ್ ಆರಾಮ್ಸೆ ಮಾಡ್ಬೋದು. ನೀವು ಸಹ ಆರಾಮ್ಸೆಗೆ ಟ್ರೈ ಮಾಡ್ಬೋದು. ಯಾಕಂತ ಹೇಳಿದ್ರೆ ಬಾಲ್ಕನಿಯಲ್ಲಿ ಆರಾಮ್ಸೆಗೆ ಇಡ್ಬೋದು. ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.